ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರವಾದಂತಹ ಚರ್ಚೆ ನಡೀತಾ ಇದೆ. ಆರೋಪ ಪ್ರತ್ಯಾರೋಪ ಜಾಸ್ತಿ ಆಗ್ತಾ ಇದೆ. ಈ ಪ್ರಕರಣ ನೀವೆಲ್ಲರೂ ಕೂಡ ಗಮನಿಸ್ತಿರುವ ಹಾಗೆ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಹಾಗಾದ್ರೆ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನು, ಇಲ್ಲಿಯವರೆಗಿನ ಅಪ್ಡೇಟ್ ಏನು, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಹೆಚ್ಚು ಕಡಿಮೆ ನಾಳೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಒಂದು ಹಂತದ ಉತ್ತರ ಸಿಗುವಂತ ಸಾಧ್ಯತೆ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆ ಬಿಗ್ ಡೇ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ರು. ನಾಳೆ ಸದನದಲ್ಲಿ ಒಂದಷ್ಟು ಉತ್ತರವನ್ನ ಕೊಡೋದಿಕ್ಕೆ ಅಥವಾ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೊಡೋದಿಕ್ಕೆ ನಾನು ಪ್ರಯತ್ನವನ್ನ ಪಡ್ತೇನೆ ಅಂತ ಹೇಳಿ. ಹೀಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಯಾವ ರೀತಿಯಾದಂತಹ ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಎರಡು ರೀತಿಯಾದಂತಹ ಚರ್ಚೆ ನಡೀತಾ ಇದೆ. ಒಂದು, ಈ ಸಾಕ್ಷಿದಾರನ ಆರೋಪವನ್ನ ಸಮರ್ಥಿಸಿಕೊಳ್ಳುವಂತಹ ಚರ್ಚೆ ಒಂದಷ್ಟು, ಅಲ್ಲಿ ಅಂತಹ ಕೃತ್ಯ ಆಗಿದೆ, ತನಿಖೆ ನಡೀಲಿ, ಆ ರೀತಿಯಾದಂತಹ ಒಂದಷ್ಟು ಚರ್ಚೆ. ಮತ್ತೊಂದು, ಇದರ ಹಿಂದೆ ಷಡ್ಯಂತ್ರ ನಡೀತಾ ಇದೆ, ಹಿಂದೂ ಧಾರ್ಮಿಕ ಕೇಂದ್ರವನ್ನ ಟಾರ್ಗೆಟ್ ಮಾಡಲಾಗಿದೆ, ಇದರ ಹಿಂದೆ ಇನ್ಯಾರೋ ಇದ್ದಾರೆ, ಈ ರೀತಿಯಾದಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಇಲ್ಲಿ ಆ ಸಾಕ್ಷಿದಾರನ ಮಾತು ಸತ್ಯವಾ ಅಥವಾ ಇದರ ಹಿಂದೆ ಏನಾದ್ರೂ ಷಡ್ಯಂತ್ರ ಇದೆಯಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ತಿ ಕ್ಲಾರಿಟಿ ಸಿಗದೆ ಇದ್ದರೂ ಕೂಡ ಒಂದು ಹಂತದ ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ಇದರ ನಡುವೆ ಇನ್ನೊಂದಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ SIT close ಆಗಿಬಿಡುತ್ತಾ, SIT ತನಿಖೆ ಮುಗ್ದೇ ಹೋಗಿಬಿಡುತ್ತಾ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಕ್ಸ್ಪರ್ಟ್ಗಳಿಗೆ ಏನ್ ಹೇಳ್ತಾರೆ ಆ ವಿವರವನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೆಯಿತು ಅಸ್ಥಿಪಂಜರಗಳಿಗೆ ಸಂಬಂಧಪಟ್ಟ ಹಾಗೆ. ಅಲ್ಲಿ ಪಾಯಿಂಟ್ ನಂಬರ್ 6 ಹಾಗೆ ಪಾಯಿಂಟ್ ನಂಬರ್ 11 ಸಮೀಪದಲ್ಲಿ ಎರಡು ಅಸ್ಥಿಪಂಜರ ಸಿಕ್ಕಿದ್ದರ ಹೊರತಾಗಿ ಬೇರೆ ಎಲ್ಲೂ ಕೂಡ ಅಸ್ಥಿಪಂಜರ ಸಿಕ್ಕಿಲ್ಲ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಇದು ಅಫಿಷಿಯಲ್ ಆಗಿರುವಂತ ಮಾಹಿತಿ ಅಲ್ಲ, ಆದ್ರೆ ಸಾರ್ವಜನಿಕ ವಲಯದಲ್ಲಿ ಈಗ ಚರ್ಚೆ ಆಗ್ತಿರುವಂತಹ ಮಾಹಿತಿಯ ಪ್ರಕಾರ ಬೇರೆ ಎಲ್ಲೂ ಕೂಡ ಅಸ್ಥಿಪಂಜರ ಸಿಕ್ಕಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ ಸಾಕ್ಷಿದಾರ ಒಂದಷ್ಟು ಮಾಧ್ಯಮಗಳಿಗೆ ಸಂದರ್ಶನವನ್ನ ಕೊಟ್ಟಿದ್ದ. ಆ ವ್ಯಕ್ತಿ ತನ್ನ ತಾನು ಈ ಕ್ಷಣಕ್ಕೂ ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಾನು ಹೇಳಿದ್ದೆಲ್ಲವೂ ಕೂಡ ಸತ್ಯ, ನಾನು ಯಾವ ಉದ್ದೇಶಕ್ಕೆ ಸುಳ್ಳು ಹೇಳಿ, ನಾನು ಯಾವ ಕಾರಣಕ್ಕಾಗಿ ದೇವಸ್ಥಾನವನ್ನ ಟಾರ್ಗೆಟ್ ಮಾಡಲಿ, ನಾನು ಈ ಹಿಂದೆ ಗ್ರಾಮ ಪಂಚಾಯಿತಿಯವರು ನನಗೆ ಸೂಚನೆಯನ್ನ ಕೊಟ್ಟಿರ್ಲಿಲ್ಲ, ಬೇರೆ ಕಡೆಯಿಂದ ಸೂಚನೆ ಬಂದಿತ್ತು, ಆ ಕಾರಣಕ್ಕಾಗಿ ನಾನು ಹೆಣವನ್ನ ಹೂತಿದ್ದೇನೆ, ಪಾಪ ಪ್ರಜ್ಞೆ ಕಾಡಿದಂತ ಕಾರಣಕ್ಕಾಗಿ ತೋರಿಸುವ ಉದ್ದೇಶದಿಂದಲೇ ಬಂದಿದ್ದೆ, ನಾನು ಸರಿಯಾದ ಕಡೆಯೇ ತೋರಿಸಿದೆ, ಆದ್ರೆ ಅಲ್ಲಿ ಸಾಕಷ್ಟು ಭೌಗೋಳಿಕ ವ್ಯತ್ಯಾಸ ಆಗಿದೆ, ಅಲ್ಲಿ ಒಂದಷ್ಟು ಕೆಲಸಗಳು ಕೂಡ ಆಗ್ಬಿಟ್ಟಿದೆ, ಗುಂಡಿ ತೆಗೆಯುವಂತ ಸಂದರ್ಭದಲ್ಲಿ ನೀರಿನ ಹೊರತೆ ಬರೋದಕ್ಕೆ ಶುರುವಾಗ್ಬಿಟ್ಟಿದೆ, ಈ ಎಲ್ಲ ಕಾರಣಗಳಿಗಾಗಿ ಒಂದಷ್ಟು ಕಡೆಗಳಲ್ಲಿ ಅಸ್ಥಿಪಂಜರ ಸಿಗ್ತಾ ಇಲ್ಲ. ನಾನಾದ್ರೂ ಸುಳ್ಳೇ ಹೇಳ್ತಿದ್ದೀನಿ ಅಂತ ಆಗಿದ್ರೆ ಪಾಯಿಂಟ್ ನಂಬರ್ 6 ಅಲ್ಲೂ ಕೂಡ ಸಿಗೋದಿಕ್ಕೆ ಸಾಧ್ಯ ಇರ್ಲಿಲ್ಲ ಅನ್ನೋದು ಆತನ ವಾದ ಆಗಿದೆ. ಆತ ಸತ್ಯ ಹೇಳ್ತಿದ್ದಾನೋ ಸುಳ್ಳು ಹೇಳ್ತಿದ್ದಾನೋ ಸ್ವಲ್ಪ ದಿನಗಳ ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗುತ್ತೆ. ಸದ್ಯಕ್ಕೆ ಆತನ ವಾದ ಏನಿದೆ ಆ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟೆ.
ಹೀಗಾಗಿ ನಿನ್ನೆ ಏನಾಗಬಹುದು ಎನ್ನುವಂತ ಕುತೂಹಲ ಇತ್ತು. ಮೊನ್ನೆ ಸರ್ಕಾರ ರಜೆ ಇದ್ದಂತ ಕಾರಣಕ್ಕಾಗಿ ಶೋಧ ಕಾರ್ಯ ನಡೆಯಲಿಲ್ಲ. ನಿನ್ನೆ ಮತ್ತೇನಾದ್ರೂ ಶೋಧ ಕಾರ್ಯಾಚರಣೆ ಮುಂದುವರಿಯುತ್ತಾ ಎನ್ನುವ ರೀತಿಯಲ್ಲಿ, ಯಾಕಂದ್ರೆ ಸಾಕಷ್ಟು ಜನ ಈಗಾಗಲೇ ಒತ್ತಾಯಿಸ್ತಾ ಇದ್ರು, ನಿರಂತರವಾಗಿ ಅಗಿಯಲಾಗ್ತಾ ಇದೆ, ಎಲ್ಲೂ ಕೂಡ ಸಿಗ್ತಾ ಇಲ್ಲ, SIT ಅಧಿಕಾರಿಗಳು ಮತ್ತ್ಯಾಕೆ ಅಗಿತಾ ಇದ್ದಾರೆ, ಮತ್ತ್ಯಾಕೆ ಆತನ ಮಾತನ್ನು ಕೇಳ್ತಾ ಇದ್ದಾರೆ, ಮತ್ತದನ್ನ ಕಂಟಿನ್ಯೂ ಮಾಡೋದ್ರ ಅರ್ಥ ಇಲ್ಲ ಎನ್ನುವಂತ ಮಾತುಗಳು ಇದ್ವು. ಹೀಗಾಗಿ ನಿನ್ನೆಯ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಕುತೂಹಲ ಇತ್ತು. ಆದ್ರೆ ನಿನ್ನೆ ಶೋಧ ಕಾರ್ಯಾಚರಣೆ ನಡೀಲಿಲ್ಲ. ಬಂದಿರುವಂತಹ ಮಾಹಿತಿಯ ಪ್ರಕಾರ, ಈಗಾಗಲೇ ಒಂದಷ್ಟು ಮಾಧ್ಯಮಗಳಲ್ಲಿ ವರದಿ ಕೂಡ ಆಗಿರುವಂತಹ ಪ್ರಕಾರ, ನಿನ್ನೆ ಆ ಸಾಕ್ಷಿದಾರನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಪ್ರಮುಖವಾಗಿ ಆತ ಒಂದು ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ನಲ್ಲ, ಆ ತಲೆಬುರುಡೆಯನ್ನ ಎಲ್ಲಿಂದ ಎತ್ಕೊಂಡು ಬಂದೆ, ನೀನಾಗೆ ಎತ್ಕೊಂಡು ಬಂದ, ಯಾರಾದ್ರೂ ಕೊಟ್ರ, ಅದು ಭೂಮಿಯ ಮೇಲಿತ್ತ ಅಥವಾ ಭೂಮಿಯ ಒಳಗಡೆ ಇತ್ತ, ಈ ರೀತಿಯಾಗಿ ಒಂದಷ್ಟು ವಿಚಾರಣೆಗಳನ್ನ ನಡೆಸಿದ್ದಾರೆ. ಅದರ ಜೊತೆ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಇನ್ನೊಂದಷ್ಟು ಜನರನ್ನ ಕರೆಸಿದ್ರು ಎನ್ನುವಂತ ಮಾಹಿತಿ ಇದೆ. ಬೆಳ್ತಂಗಡಿ SIT ಕಚೇರಿ ಇದೆಯಲ್ಲ, ಅಲ್ಲಿ ಇನ್ನೊಂದಷ್ಟು ಜನರನ್ನ ಆತನ ಆರೋಪಕ್ಕೆ ಪೂರಕವಾಗಿ ಕರೆಸಿ ವಿಚಾರಣೆಯನ್ನ ಮಾಡಲಾಗಿದೆಯಂತೆ. ಅವರಿಂದ ಯಾವ್ಯಾವ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೋ ಗೊತ್ತಿಲ್ಲ. ಅದರ ಜೊತೆಗೆ ನಿನ್ನೆ SIT ಅಧಿಕಾರಿಗಳು ಇಡೀ ದಿನ ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಇಷ್ಟು ದಿನಗಳ ಕಾಲ ಶೋಧ ಕಾರ್ಯಾಚರಣೆ ಜೊತೆಗೆ ಆತನ ಆರೋಪ ಜೊತೆಗೆ ಈಗಾಗಲೇ ಒಂದಷ್ಟು ಮಂದಿಯ ವಿಚಾರಣೆ ಎಲ್ಲವನ್ನು ಕೂಡ ನಡೆಸಿದ್ರು. ಅದೆಲ್ಲವನ್ನು ಕೂಡ ತಾಳೆ ಹಾಕಿ ಒಂದಷ್ಟು ವಿವರವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಸದನದಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಉತ್ತರ ಕೊಡಬೇಕಾದಂತ ಕಾರಣಕ್ಕಾಗಿ ಅವರಿಗೆ ಆ ಮಾಹಿತಿಯನ್ನು ನೀಡಬೇಕಾಗಿತ್ತು. ಆ ಕಾರಣಕ್ಕಾಗಿ ನಿನ್ನೆ ಒಂದು ಹಂತದ ವಿವರವನ್ನ SIT ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಆ ಕಾರಣಕ್ಕಾಗಿ ಶೋಧ ಕಾರ್ಯಾಚರಣೆ ಅಂತದ್ ಯಾವುದು ಕೂಡ ನಡೆಯಲಿಲ್ಲ. ಹಾಗಾದ್ರೆ ಮುಂದೆ ಶೋಧ ಕಾರ್ಯಾಚರಣೆ ನಡೆಯೋದಿಲ್ವಾ, ಇಲ್ಲಿಗೆ ಬ್ರೇಕ್ ಬೀಳುತ್ತಾ ಗೊತ್ತಿಲ್ಲ. ಈಗಾಗಲೇ ಆ ಸಾಕ್ಷಿದಾರ ಹೇಳ್ತಿರೋದೇನಪ್ಪಾ ಅಂದ್ರೆ, ಇನ್ನೊಂದಷ್ಟು ಪಾಯಿಂಟ್ಗಳನ್ನ ನಾನು ತೋರಿಸೋದಕ್ಕೆ ರೆಡಿ ಇದ್ದೇನೆ, ಅರ್ಧಂಬರ್ಧ ಕೆಲಸ ಮಾಡಬಾರ್ದು, ಪೂರ್ತಿ ಶೋಧ ಕಾರ್ಯಾಚರಣೆ ಮಾಡಬೇಕು ಅನ್ನೋದು ಆತನ ವಾದ ಆಗಿದೆ. SIT ಅಧಿಕಾರಿಗಳು ಆತನ ವಾದಕ್ಕೆ ಮಣೆಯನ್ನ ಹಾಕ್ತಾರಾ ಇಲ್ವಾ, ಅದೆಲ್ಲವೂ ಕೂಡ SIT ಅಧಿಕಾರಿಗಳಿಗೆ ಬಿಟ್ಟಂತಹ ವಿಚಾರ. ಕಾದ್ ನೋಡೋಣ ಮುಂದೆ ಏನಾಗುತ್ತೆ ಎನ್ನುವಂತ ರೀತಿಯಲ್ಲಿ. ಹಾಗಾದ್ರೆ SIT ತನಿಖೆ ಇಲ್ಲಿಗೆ ಮುಗಿದು ಬಿಡುತ್ತಾ? ಇಲ್ಲ. ತುಂಬಾ ಜನರ ಕುತೂಹಲ, ತುಂಬಾ ಜನರ ಪ್ರಶ್ನೆ, ತುಂಬಾ ಜನರ ಅಭಿಪ್ರಾಯ ಅದೇ ಆಗಿದೆ. ಸೋಮವಾರ SIT ತನಿಖೆ ಮುಗಿದು ಹೋಗಬಿಡುತ್ತೆ, ಇನ್ ಮುಂದೆ SIT ತನಿಖೆ ಮುಗಿಯೋದಿಲ್ಲ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿತ್ತು ಅಂತ ಹೇಳಿ ಅಲ್ಲ. SIT ರಚನೆ ಆಗಿದ್ದೆ ಕಳೆದ ತಿಂಗಳು 20ನೇ ತಾರೀಕು. ಈಗ ನಾವು ಹೆಚ್ಚು ಕಡಿಮೆ ಒಂದು 16-17ನೇ ತಾರೀಕಿನ ಆಸುಪಾಸಿಗೆ ಬಂದು ನಿಂತ್ಕೊಂಡಿದ್ದೇವಾ. ಕೇವಲ ಒಂದು 20-22 ದಿನದಲ್ಲಿ ಒಂದು SIT ತನಿಖೆ ಮಾಡಿ ಪೂರ್ಣ ಪ್ರಮಾಣದ ವರದಿಯನ್ನ ಕೊಡೋದಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಈ ಪ್ರಕರಣ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕರಣ, ಬಹಳ ಗಂಭೀರವಾದಂತಹ ಪ್ರಕರಣವೂ ಕೂಡ ಹೌದು. ಒಂದು ಕಡೆಯಿಂದ ಈಗ ಆರೋಪ ಏನು, ಧಾರ್ಮಿಕ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಎನ್ನುವಂತ ಆರೋಪ. ಮತ್ತೊಂದು ಕಡೆಯಿಂದ ಏನು ಇಲ್ಲ, ಇಲ್ಲಿ ಸಾಕಷ್ಟು ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ ಎನ್ನುವಂತ ಆರೋಪ. ಎಲ್ಲಾ ಆರೋಪಗಳಿಗೂ ಕೂಡ ಒಂದು ಹಂತದ ಉತ್ತರ ಸಿಗಬೇಕು ಅಂತಾದ್ರೆ, ಅಥವಾ ಇದು ಸತ್ಯನಾ ಅಥವಾ ಇದು ಸತ್ಯನಾ, ಇದು ಸುಳ್ಳ ಇದು ಸುಳ್ಳ ಅಂತ ತಿಳ್ಕೊಳ್ಬೇಕು ಅಂತಾದ್ರೆ ಒಂದು ಹಂತದ ಸರಿಯಾದ ರೀತಿಯಲ್ಲಿ ತನಿಖೆ ನಡೀಲೇಬೇಕಾಗತ್ತೆ. ಇಲ್ಲೂ ಕೂಡ ಅಷ್ಟೇ, ಈಗ ತನಿಖೆಯನ್ನ ನಿಲ್ಲಿಸ್ಬಿಡ್ತೀವಿ ಅಂತಾದ್ರೆ ಅಷ್ಟು ಸುಲಭಕ್ಕೆ ತನಿಖೆಯನ್ನ ನಿಲ್ಲಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಸ್ಥಿಪಂಜರ ಸಿಕ್ತಾ ಸಿಕ್ಕಿಲ್ವಾ ಅನ್ನುವ ಆಧಾರದ ಮೇಲೆ ಈ ತನಿಖೆಯೂ ಕೂಡ ಸಾಕ್ತಾ ಹೋಗೋದಿಲ್ಲ.
ಆತನ ಆರೋಪಕ್ಕೆ ಪೂರಕವಾಗಿ ಸಾಕ್ಷಿ ರೂಪದಲ್ಲಿ ಅಸ್ಥಿಪಂಜರಗಳು ಬೇಕಿತ್ತು, ಹೌದು. ಒಂದಷ್ಟು ಕಡೆಗಳಲ್ಲಿ ಸಿಕ್ಕಿದೆ, ಬಹುತೇಕ ಕಡೆಗಳಲ್ಲಿ ಸಿಕ್ಕಿಲ್ಲ, ಅದು ಕೂಡ ಹೌದು. ಆದ್ರೆ ಕೇವಲ ಆ ಇದರಲ್ಲಿ ಮಾತ್ರ ಇಲ್ಲಿ ತನಿಖೆ ನಡೆಯೋದಿಲ್ಲ. ಇಲ್ಲಿ ಸಾಕಷ್ಟು ಆರೋಪ ಇದೆ. ಈ ಹಿಂದೆ RTI ಅಡಿಗಳಲ್ಲಿ ಒಂದಷ್ಟು ಮಾಹಿತಿಯನ್ನು ಕೂಡ ತೆಗೆಯಲಾಗಿದೆ. ಅಲ್ಲಿ ಸಾಕಷ್ಟು ಅಸಹಜ ಸಾವಾಗಿದೆ, 400ಕ್ಕಿಂತಲೂ ಅಧಿಕ ಸಾವಾಗಿದೆ. ಮಹಿಳೆಯರಿದ್ದಾರೆ, ಪುರುಷರಿದ್ದಾರೆ, ಸಣ್ಣ ಮಕ್ಕಳಿದ್ದಾರೆ, ಈ ರೀತಿಯಾದಂತ ಒಂದಷ್ಟು ಆರೋಪಗಳಿದ್ದಾವೆ. ಅದರಲ್ಲಿ ಒಂದಷ್ಟು ಶವಗಳನ್ನ ಗುರುತು ಪತ್ತೆ ಹಚ್ಚಲಾಗಿದೆ, ಇನ್ನೊಂದಷ್ಟು ಶವಗಳನ್ನ ಅನಾಥ ಶವಗಳು ಅಂತ ಹೇಳಿ ಗುರುತಿಸಿ ದಫನ್ ಮಾಡಲಾಗಿದೆ ಎನ್ನುವಂತ ಮಾತುಗಳು ಕೂಡ ಇತ್ತಲ್ಲ. ಹೀಗಾಗಿ ಆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ತನಿಖೆ ಆಗಬೇಕಾಗತ್ತೆ. ಜೊತೆಗೆ ಹಿಂದೆ 2018ರ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿರುವಂತಹ ಉಗ್ರಪ್ಪನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತಲ್ಲ, ಆ ಸಮಿತಿಯು ಕೂಡ ಈ ಎಲ್ಲ ವಿಚಾರಗಳನ್ನು ಕೂಡ ಹೆಕ್ಕಿ ತೆಗೆಯುವಂತ ಕೆಲಸವನ್ನ ಮಾಡಿತ್ತು. ಅಷ್ಟು ಮಾತ್ರ ಅಲ್ಲ, ಆ ಸಮಿತಿಯು ಕೂಡ ಆಗ ಆಶ್ಚರ್ಯವನ್ನ ವ್ಯಕ್ತಪಡಿಸಿತ್ತು. ಈ ಪರಿಸರದಲ್ಲಿ ಯಾಕೆ ಇಷ್ಟರ ಮಟ್ಟಿಗೆ ಅಸ್ವಾಭಾವಿಕ ಸಾವುಗಳಾಗಿದೆ ಅಥವಾ ಅಸಹಜ ಸಾವುಗಳಾಗಿದೆ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ SIT ತನಿಖೆ ಕೇವಲ ಅಸ್ಥಿಪಂಜರದ ಹಿಂದೆ ಮಾತ್ರ ಹೋಗೋದಿಲ್ಲ. ಈ ಅಸ್ವಾಭಾವಿಕ ಸಾವು, ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆರೋಪ ಇದೆ, ಬೇರೆ ಬೇರೆ ಚರ್ಚೆಗಳಲ್ಲೂ ಕೂಡ ಇದೆಯಲ್ಲ, ಅದರ ಹಿಂದೆನೂ ಕೂಡ SIT ಅಧಿಕಾರಿಗಳು ಬೀಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೂಡ ಇಲ್ಲಿ ಸಂಗ್ರಹಿಸಲಾಗುತ್ತೆ. ಹಾಗೆ ಸರ್ಕಾರ ಈ SIT ತನಿಖೆಗೆ ಆದೇಶವನ್ನು ಹೊರಡಿಸುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಏನಂತ ಇಲ್ಲಿ ಏನ್ ಹೇಳಿದೆ ಅಂದ್ರೆ, ಇಲ್ಲಿ ಕಳೆದ 20ಕ್ಕೂ ಹೆಚ್ಚು ವರ್ಷ ಗಂಭೀರ ಸ್ವರೂಪದ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ, ಅಸ್ವಾಭಾವಿಕ ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಹಲವು ಮಹಿಳೆಯರ, ವಿದ್ಯಾರ್ಥಿನಿಯರ ಮೇಲೆ ನಡೆದಿರುವ ಬಗ್ಗೆ ತಿಳಿಸಲಾಗಿದೆ. ಹಾಗಾಗಿ Dharmasthala ವ್ಯಾಪ್ತಿಯಲ್ಲಿ ಕಳೆದ 20 ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕವಾದಂಥ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಸಮಗ್ರ, ಕೇಳಿಸ್ಕೊಳ್ಳಿ, ಸಮಗ್ರ ಮತ್ತು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನ ರಚಿಸುವಂತೆ ಕೋರಿರ್ತಾರೆ. ಆ ಕಾರಣಕ್ಕಾಗಿ ಈ SITಯನ್ನ ರಚನೆ ಮಾಡಲಾಗಿದೆ ಅಂತ ಹೇಳಿ ಆದೇಶದ ಪ್ರತಿಯಲ್ಲೇ ಬಹಳ ಸ್ಪಷ್ಟವಾಗಿ ಇದೆ. ಇದು ಅಫಿಷಿಯಲ್ ಆಗಿರುವಂತಹ ಆದೇಶ ಇದು. ಅದೇ ರೀತಿಯಾಗಿ ಮೇಲ್ಕಂಡ ಪ್ರಕರಣವೂ ಸೇರಿದಂತೆ ಹಾಗೂ ಇದರ ಸಂಬಂಧ ಕರ್ನಾಟಕ ರಾಜ್ಯದ ಇತರ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವ ಅಥವಾ ದಾಖಲಾಗುವ ಇತರ ಎಲ್ಲಾ ಕ್ರಿಮಿನಲ್ ಪ್ರಕರಣಗಳ ತನಿಖೆಯನ್ನ ಡಿಜಿ ಮತ್ತು ಐಜಿಪಿ ಅವರು ಈ ವಿಶೇಷ ತನಿಖಾ ತಂಡ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ವರ್ಗಾಯಿಸುವುದು ಹಾಗೂ ವಿಶೇಷ ತನಿಖಾ ತಂಡಕ್ಕೆ ಅಗತ್ಯ ಇರುವಂತಹ ಇತರ ಸಿಬ್ಬಂದಿ ಇವರೆಲ್ಲರ ನೆರವನ್ನು ಕೂಡ ಒದಗಿಸುವುದು. ಒಟ್ಟಾರೆಯಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಶೀಘ್ರದಲ್ಲೇ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕು. ಹಾಗೆ ಆಗಿಂದಾಗೆ ತನಿಖೆಗೆ ಸಂಬಂಧಪಟ್ಟಂತ ತನಿಖಾ ಪ್ರಗತಿಯನ್ನ ಡಿಜಿ ಮತ್ತು ಐಜಿಪಿ ಅವರಿಗೆ ವರದಿ ಮಾಡುವುದು ಅಂತ ಹೇಳಿ ಸ್ಪಷ್ಟವಾಗಿ ಸೂಚನೆಯನ್ನು ಕೊಡಲಾಗಿದೆ. ನಾನು ಈ ಆದೇಶ ಪ್ರತಿಯನ್ನ ಇಟ್ಕೊಂಡು ಓರ್ವ ಕಾನೂನು ತಜ್ಞರನ್ನ ಕೇಳಿದಂತ ಸಂದರ್ಭದಲ್ಲಿ ದಿಢೀರ್ ಅಂತ ಹೇಳಿ ಹಾಗೆಲ್ಲ ಯಾವುದೋ ರಾಜಕೀಯ ಒತ್ತಡ ಬಂತು ಎನ್ನುವ ಕಾರಣಕ್ಕಾಗಿ, ಇನ್ನೊಂದೇನೋ ಬಂತು ಎನ್ನುವ ಕಾರಣಕ್ಕಾಗಿ ನಿಲ್ಲಿಸೋದಿಕ್ಕೆ ಸಾಧ್ಯ ಆಗುದಿಲ್ಲ, ಅಥವಾ ಅಸ್ಥಿಪಂಜರ ಸಿಕ್ತು ಸಿಕ್ಕಿಲ್ಲ ಎನ್ನುವಂತ ಕಾರಣಕ್ಕಾಗಿಯೂ ಕೂಡ ನಿಲ್ಲಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ.
ಇಲ್ಲಿ ಅಸ್ಥಿಪಂಜರ ಅನ್ನೋದು ಒಂದು ಹೌದು, ಒಂದು ಪ್ರಮುಖವಾದಂತ ವಿಚಾರವೇ. ಆದ್ರೆ ಅದರ ಆಚೆಗೆ ಬೇರೆ ಬೇರೆ ಒಂದಷ್ಟು ಆರೋಪ ಇದೆ, ಹಾಗೆ ಬೇರೆ ಬೇರೆ ಒಂದಷ್ಟು RTIನ ವರದಿಗಳು ಕೂಡ ಬಂದಿದೆ. ಅದರ ಆಧಾರದ ಮೇಲೂ ಕೂಡ ತನಿಖೆ ನಡಿಬೇಕು ಅಂತ ಹೇಳಿ ಇಲ್ಲಿ ಕಾನೂನು ತಜ್ಞರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಹೀಗಾಗಿ SIT ತನಿಖೆ ಸದ್ಯಕ್ಕೆ ನಿಲ್ಲುವ ರೀತಿಯಲ್ಲಿ ಇದು ಕಾಣಿಸ್ತಾ ಇಲ್ಲ, ಇದು ಹಾಗೆ ಕಂಟಿನ್ಯೂ ಆಗ್ಬೋದು. ಅದರ ಆಚೆಗೂ ಕೂಡ ಈಗ ಹೊಸ ಹೊಸ ಒಂದಷ್ಟು ದೂರುಗಳು ಬಂದಿದೆ. ಆ ದೂರುಗಳಿಗೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಯಾವುದೇ ಪ್ರಗತಿ ಆಗಿಲ್ಲ. ಸದ್ಯಕ್ಕೆ SIT ಅಧಿಕಾರಿಗಳು ಕೇವಲ ಅಸ್ಥಿ ಪಂಜರದ ಹಿಂದೆ ಮಾತ್ರ ಬಿದ್ದಿದ್ರು. ಹೀಗಾಗಿ ಅದರ ತನಿಖೆಯು ಕೂಡ ಆಗಬೇಕಾಗುತ್ತೆ. ಏನೇನು, ಇಬ್ಬರು ಸಾಕ್ಷಿದಾರರು ಮುಂದೆ ಬಂದಿದ್ರು, ಆತ ಹೂತಿದ್ದೇನ ನಾವು ನೋಡಿದ್ದೇವೆ ಎನ್ನುವ ರೀತಿಯಲ್ಲಿ. ಜಯಂತ್ ಅನ್ನುವಂಥವರು 13 ವರ್ಷದ ಹುಡುಗಿಗೆ ಸಂಬಂಧಪಟ್ಟ ಒಂದು ದೂರನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಪದ್ಮಲತಾ ಕುಟುಂಬಸ್ಥರು ದೂರನ್ನ ಕೊಟ್ಟಿದ್ರು. ಹೇಮಾವತಿ ಎನ್ನುವಂತ 17 ವರ್ಷದ ಹೆಣ್ಮಗಳು ನಾಪತ್ತೆಯಾಗಿದ್ದಾರೆ ಅಂತ ಅವರ ಸಹೋದರರು ಬಂದು ದೂರನ್ನ ಕೊಟ್ಟಿದ್ದಾರೆ. ಹೀಗೆ ಒಂದಷ್ಟು ದೂರುಗಳು ಕೂಡ ದಾಖಲಾಗಿದೆ. ಹೀಗಾಗಿ ಆ ದೂರಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ತನಿಖೆ ಮುಂದಿನ ದಿನಗಳಲ್ಲಿ ನಡೆಯಬೇಕಾಗತ್ತೆ. ಅದರ ಆಚೆಗೆ ಇದೀಗ ನಾಳೆಗೆ ಸಂಬಂಧಪಟ್ಟಾಗ ಬಹಳ ಕುತೂಹಲ ಇದೆ. ನಾಳೆ ಡಾಕ್ಟರ್ ಜಿ ಪರಮೇಶ್ವರ್ ಏನ್ ಹೇಳ್ತಾರೆ ಅಂತೇಳಿ ತುಂಬಾ ಕಡೆಗಳನ್ನ ನೋಡ್ತಾ ಇದ್ದೆ. ಮಧ್ಯಂತರ ವರದಿಯನ್ನ ಕೊಡಲಾಗುತ್ತೆ ಗೃಹ ಸಚಿವರಿಗೆ, ಅಥವಾ ಪೂರ್ಣ ಪ್ರಮಾಣದ ವರದಿಯನ್ನ ಕೊಡಲಾಗುತ್ತೆ ಎನ್ನುವ ರೀತಿಯಲ್ಲಿ. ಸಾಧಾರಣವಾಗಿ ಇಲ್ಲಿ ಮಧ್ಯಂತರ ವರದಿ ಅಥವಾ ಪೂರ್ಣ ಪ್ರಮಾಣದ ವರದಿ ಅಂತದೇನು ಕೂಡ ಬರೋದಿಲ್ಲ. ಸರ್ಕಾರ ಇಂಥ ತನಿಖೆ ಆದಂತಹ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದ ವರದಿಯನ್ನ ಸ್ವೀಕರಿಸುತ್ತೆ. ಯಾಕಂದ್ರೆ ಇಲ್ಲಿ ಕೋರ್ಟ್ ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇಲ್ಲಿ ಮೊದಲು ಆತ ಹೋಗಿದ್ದು ಸೀದಾ ಕೋರ್ಟ್ಗೆ, 164 ಸ್ಟೇಟ್ಮೆಂಟ್ ಕೊಟ್ಟಿದ್ದು ಕೋರ್ಟ್ಗೆ, FIR ಆಗಿದ್ದು ಕೂಡ ಕೋರ್ಟ್ ನಿರ್ದೇಶನದ ಮೇರೆಗೆ. ಹೀಗಾಗಿ ಕೋರ್ಟ್ಗೂ ಕೂಡ ಇಲ್ಲಿ SIT ಅಧಿಕಾರಿಗಳು ವರದಿಯನ್ನ ಕೊಡಬೇಕಾಗುತ್ತೆ. ಹೀಗಾಗಿ ನಾವು ನಡು ನಡುವೆ ಯಾವುದೋ ಒಂದು ಮಧ್ಯಂತರ ವರದಿಯನ್ನು ಕೊಟ್ಬಿಡ್ತೀವಿ, ಮಧ್ಯದಲ್ಲೇ ಇನ್ನೇನೋ ಮಾಡಿಬಿಡ್ತೀವಿ ಅಂದ್ರೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇಲ್ಲಿ ಸರ್ಕಾರಕ್ಕೆ ಮಧ್ಯಂತರ ವರದಿ ಅಥವಾ ಪೂರ್ಣ ಪ್ರಮಾಣದ ವರದಿ ಅಂತದೇನು ಕೂಡ ಬರೋದಿಲ್ಲ. ಆದ್ರೆ ಇಲ್ಲಿಯವರೆಗಿನ ತನಿಖೆಯ ಪ್ರಗತಿಗೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕವಾದಂತ ಒಂದು ವಿವರವನ್ನ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೊಡುವಂತ ಸಾಧ್ಯತೆ ಇದೆ. ನಾಳೆ ಅವರು ಸದನದಲ್ಲಿ ಅದಕ್ಕೆ ಸಂಬಂಧಪಟ್ಟ ಒಂದು ಕ್ಲಾರಿಟಿಯನ್ನು ಕೊಡಬಹುದು. ಅಂದ್ರೆ ಇಷ್ಟು ಕಡೆಗಳಲ್ಲಿ ಅಗೆಯಲಾಯ್ತು, ಸಿಕ್ಕಿದೆಯಾ ಸಿಕ್ಕಿಲ್ವಾ ಎನ್ನುವ ರೀತಿಯಲ್ಲಿ. ಇಲ್ಲಿ ಯಾವ್ದಾದ್ರು ಷಡ್ಯಂತ್ರಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ಸುಳಿವು ಸಿಕ್ಕಿದೆಯಾ, ಷಡ್ಯಂತ್ರಕ್ಕೆ ಸಂಬಂಧಪಟ್ಟಾಗ SIT ಅಧಿಕಾರಿಗಳು ಏನಾದ್ರೂ ಮಾಹಿತಿ ಬಂದಿದೆಯಾ, ಅದನ್ನು ಕೂಡ ಸದನದ ಮುಂದೆ ತಿಳಿಸುವಂತ ಸಾಧ್ಯತೆ ಇದೆ. ಇಷ್ಟೆಲ್ಲ ಆದ್ಮೇಲೆ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಈ ಕ್ಷಣದ ನನ್ನ ವಾದವೂ ಕೂಡ ಅದೇ. ನಾನು ಆರಂಭದಿಂದ ವಿಡಿಯೋದಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಅದನ್ನೇ ಹೇಳ್ಕೊಂಡು ಬರ್ತಾ ಇರೋದು. ಒಂದು ಗಂಭೀರವಾದಂತ ಆರೋಪ ಕೇಳಿ ಬಂದಿದೆ, ಕೋರ್ಟ್ನಲ್ಲಿ 164 ಸ್ಟೇಟ್ಮೆಂಟ್ ಕೂಡ ಆಗಿದೆ. ಅದಾದ ಬಳಿಕ ಆ ಸಾಕ್ಷಿದಾರ ಪೊಲೀಸರ ಮುಂದೆಯೂ ಕೂಡ ವಿಚಾರಣೆಯನ್ನು ಫೇಸ್ ಮಾಡಿದ್ದಾನೆ. ಹೀಗಾಗಿ ಒಂದು ತನಿಖೆ ಆಗಬೇಕಿತ್ತು ಅಂತ ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ. ಅದೇ ರೀತಿಯಾಗಿ ಆತ ಸುಳ್ಳು ಹೇಳ್ತಿದ್ದಾನೆ ಅನ್ನೋದೇನಾದ್ರೂ ಗೊತ್ತಾಯ್ತು ಅಂತಂದ್ರೆ ಆತನಿಗೂ ಕೂಡ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಎನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ದೆ. ಈ ಕ್ಷಣಕ್ಕೂ ಕೂಡ ನಾನು ಅದನ್ನೇ ಹೇಳೋದು. ನಾಳೆ ಸದನದಲ್ಲಿ ಗೃಹ ಸಚಿವರು ಕೊಡುವಂತ ಉತ್ತರದಲ್ಲಿ ಒಂದು ಹಂತಕ್ಕೆ ಕ್ಲಾರಿಟಿ ಸಿಗುತ್ತೆ. ಅಲ್ಲಿ ಏನಾದ್ರೂ ಈತ ಹೇಳಿದ್ದು ಸುಳ್ಳು, ಆತನ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಇದ್ರ ಹಿಂದೆ ಏನಾದ್ರೂ ಷಡ್ಯಂತ್ರ ಇದೆ ಅಂತ ಗೊತ್ತಾಗಿದ್ದೇ ಆದಲ್ಲಿ ಷಡ್ಯಂತ್ರ ಮಾಡಿದಂಥವ್ರನ್ನು ಕೂಡ ಶಿಕ್ಷೆಗೆ ಒಳಪಡಿಸಬೇಕಾಗತ್ತೆ. ಆತನನ್ನು ಕೂಡ ಮಂಪರು ಪರೀಕ್ಷೆಗೆ ಒಳಪಡಿಸಿ ಒಂದು ಹಂತದ ಕ್ಲಾರಿಟಿಯನ್ನ ಪಡೆದುಕೊಂಡು ಅದಾದ ಬಳಿಕ ಆತನನ್ನು ಕೂಡ ಅತ್ಯಂತ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕಾಗತ್ತೆ. ಯಾಕಂದ್ರೆ ಸಮಾಜದಲ್ಲಿ ಅಷ್ಟರ ಮಟ್ಟಿಗೆ ಈ ವಿಚಾರ ಚರ್ಚೆಗ್ರಾಸವಾಗಿತ್ತು, ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿತ್ತು, ಇದು ಯಾವ್ದಾವ್ದು ರೂಪವನ್ನು ಪಡೆದುಕೊಂಡಿತ್ತು, ಒಂದಷ್ಟು ದಿನಗಳ ಕಾಲ ಶಾಂತಿಯನ್ನು ಕದಡುವ ಹಂತಕ್ಕೆ ಹೋಗಿಬಿಟ್ಟಿತ್ತು. ಹೀಗಾಗಿ ಆತನನ್ನು ಕೂಡ ಇಲ್ಲಿ ಶಿಕ್ಷೆಗೆ ಒಳಪಡಿಸಬೇಕಾಗತ್ತೆ. ನೋಡ, ಇದಕ್ಕೆ ಸಂಬಂಧಪಟ್ಟ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಅದರ ಆಚೆಗೆ ಇನ್ನೊಂದಷ್ಟು ಬೆಳವಣಿಗೆಯು ಕೂಡ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಗಮನಿಸ್ತಿರುವ ಹಾಗೆ ಒಂದಷ್ಟು ದೂರುಗಳು ಕೂಡ ದಾಖಲಾಗ್ತಾ ಇದೆ. ನಿನ್ನೆ ಮತ್ತೆ ಬೆಳ್ತಂಗಡಿ SIT ಕಚೇರಿಗೆ ಹೋಗಿ ಜಯಂತ ಟಿ ಎನ್ನುವಂತ ಹೋರಾಟಗಾರರು ಮತ್ತೊಂದು ದೂರನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ 2010ರ ಸಂದರ್ಭದಲ್ಲಿ ಏಪ್ರಿಲ್ 6ನೇ ತಾರೀಕು Dharmasthala ದ ಒಂದು ವಸತಿ ಗೃಹದಲ್ಲಿ 35ರಿಂದ 40 ವರ್ಷದ ಮಹಿಳೆಯ ದೇಹ ಸಿಕ್ಕಿತ್ತಂತೆ. ಅವತ್ತೇ ಮರಣೋತ್ತರ ಪರೀಕ್ಷೆ ಮಾಡಿ ಅವತ್ತೇ ದಫನ್ ಮಾಡಿದ್ದಾರೆ. ಆದ್ರೆ ಆ ಮಹಿಳೆ ಯಾರು ಏನು ಎತ್ತ ಅಂತೇಳಿ ಗುರುತು ಹಚ್ಚುವಂತ ಕೆಲಸವನ್ನ ಮಾಡಿಲ್ಲ. ಯಾಕೆ ಹಾಗೆ ಮಾಡಿದ್ರು ಎನ್ನುವ ರೀತಿಯಲ್ಲಿ ಅವರು RTI ನಿಂದ ಒಂದಷ್ಟು ಮಾಹಿತಿಯನ್ನ ಪಡೆದುಕೊಂಡು ಗಂಭೀರವಾದಂತ ಪ್ರಶ್ನೆಯನ್ನ ಈಗ ಎತ್ತಿದ್ದಾರೆ. ಅಂದ್ರೆ ಆ ಮಹಿಳೆಯ ಗುರುತು ಹಿಡಿಯುವಂತ ಕೆಲಸವನ್ನ ಮಾಡಬೇಕಿತ್ತು, ಆ ಮಹಿಳೆ ಯಾರಿಗೆ ಸಂಬಂಧಪಟ್ಟವರು ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ಅಂತದ್ದು ಯಾವುದು ಕೂಡ ಮಾಡಲಿಲ್ಲ. ದಿಢೀರ್ ಅಂತೇಳಿ ದಫನ್ ಮಾಡಿದ್ ಯಾಕೆ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟ SIT ಅಧಿಕಾರಿಗಳು ಮುಂದೆ ಇದನ್ನು ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಅಂತ ಹೇಳಿ. ಅದರ ಆಚೆಗೆ ನೀವೆಲ್ಲರೂ ಕೂಡ ಗಮನಿಸ್ತಾ ಇರುವ ಹಾಗೆ ಈಗ ಪ್ರತಿಭಟನೆ, ಯಾತ್ರೆ ಎಲ್ಲವೂ ಕೂಡ ಆರಂಭ ಆಗಿದೆ. ನಾವು ಮಂಜುನಾಥ ಅಂದಾಗ ನಮ್ಮೆಲ್ಲರಲ್ಲೂ ಕೂಡ ಇರುವಂತ ನಂಬಿಕೆ, ಭಕ್ತಿ ಏನಪ್ಪಾ ಅಂದ್ರೆ ಮಂಜುನಾಥ ಎಲ್ಲರನ್ನೂ ಕೂಡ ರಕ್ಷಿಸ್ತಾನೆ ಎನ್ನುವಂತ ನಂಬಿಕೆ. ಆದ್ರೆ ಇದೀಗ ಒಂದಷ್ಟು ಮಂದಿ ಅದೇ ಮಂಜುನಾಥನನ್ನ ದೇವಸ್ಥಾನವನ್ನ ರಕ್ಷಿಸ್ತೀವಿ ಅಂತ ಹೇಳಿ ಯಾತ್ರೆ, ಹೋರಾಟ ಎಲ್ಲವನ್ನೂ ಕೂಡ ಆರಂಭಿಸಿದ್ದಾರೆ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ SIT ತನಿಖೆ ನಡೆಯುವಂತ ನಡುವೆ ಇದು ಬೇಕಿತ್ತಾ ಎನ್ನುವಂತ ಪ್ರಶ್ನೆಯೂ ಕೂಡ ಮೂಡುತ್ತೆ. ಸದ್ಯ ಬಿಜೆಪಿಯ ಸಾಲು ಸಾಲು ಶಾಸಕರು, ಸಾಲು ಸಾಲು ನಾಯಕರು Dharmasthala ಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ನಾವು Dharmasthala ವನ್ನ ರಕ್ಷಿಸ್ತೀವಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಇದೆಲ್ಲವೂ ಕೂಡ ಶುರುವಾಗಿದ್ದು ಬಿಜೆಪಿ ಶಾಸಕರಿಂದಲ್ಲ, ಮೊದಲು ಶುರು ಮಾಡಿದ್ದು DK Shivakumar. ಅದೇ ಅರ್ಥ ಆಗದಂತ ವಿಚಾರ. ಅಂದ್ರೆ DK Shivakumar ಸದ್ಯ ಸರ್ಕಾರದ ಪಾಲುದಾರರು. ಉಪಮುಖ್ಯಮಂತ್ರಿ ಹುದ್ದೆ ಅನ್ನೋದು ಬಿಡಿ, ಅದು ಸಾಂವಿಧಾನಿಕವಾದಂತ ಹುದ್ದೆ ಅಲ್ಲ. ಆದ್ರೆ ಅವರು ಸಚಿವ ಸಂಪುಟದ ಹಿರಿಯ ಸದಸ್ಯರು, ಅತ್ಯಂತ ಸಾಂವಿಧಾನಿಕವಾಗಿರುವಂತಹ ಹುದ್ದೆ ಅದು, ಅಥವಾ ಅತ್ಯಂತ ಪ್ರಮುಖವಾದಂತಹ ಹುದ್ದೆಯಲ್ಲಿ ಅವರಿದ್ದಾರೆ. ಅವರದ್ದೇ ಸರ್ಕಾರ SIT ರಚನೆ ಮಾಡಿ SIT ತನಿಖೆ ಆಗುವ ಸಂದರ್ಭದಲ್ಲಿ DK Shivakumar ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಡ್ತಾರೆ. ಇದರ ಹಿಂದೆ ಷಡ್ಯಂತ್ರ ಇದೆ, ಇದರ ಹಿಂದೆ ಯಾರು ಇದ್ದಾರೆ, ನಾನು ಈಗ ಇಲ್ಲಿ ಹೇಳಕ್ ಹೋಗಲ್ಲ, ಮುಂದೆ ಗೊತ್ತಾಗುತ್ತೆ ಅಂತೇಳಿ. ಯಾವಾಗ ಸರ್ಕಾರದ ಪ್ರಮುಖ ಪಾತ್ರದಾರೇ ಅಂತದೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ರು, ಸಹಜವಾಗಿ ಬಿಜೆಪಿ ಶಾಸಕರು ಹೌದು ಇದರ ಹಿಂದೆ ಷಡ್ಯಂತ್ರ ಇದೆ, ಇದರ ಹಿಂದೆ ಯಾರು ಇದ್ದಾರೆ ಎನ್ನುವ ರೀತಿಯಲ್ಲಿ ಆರೋಪವನ್ನು ಹೊರಿಸಿ ಅವರು ಪ್ರತಿಭಟನೆ ಎಲ್ಲವನ್ನು ಕೂಡ ಆರಂಭಿಸಿದ್ರು. ಈಗ ಅದೇ ಪ್ರತಿಭಟನೆ ಮುಂದುವರಿತಾ ಇದೆ. ನೋಡೋಣ ಅದು ಯಾವ್ಯಾವ ರೂಪವನ್ನ ಪಡೆದುಕೊಳ್ಳುತ್ತೆ ಎನ್ನುವಂತ ರೀತಿಯಲ್ಲಿ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಈಗ ಇರುವಂತ ಕುತೂಹಲ ಅಂದ್ರೆ ನಾಳಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ನಾಳೆವರೆಗೆ ಯಾವುದೇ ಚರ್ಚೆ ಬೇಡ, ಇನ್ನೊಂದು ಮಗದೊಂದು ಅನ್ನೋದು ಬೇಡ. ನಾಳೆ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟ ಬಳಿಕ ಒಂದು ಹಂತಕ್ಕೆಲ್ಲ ಕ್ಲಾರಿಟಿಯು ಕೂಡ ಸಿಗೋದಿಕ್ಕೆ ಆರಂಭ ಆಗತ್ತೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡೋಣ. ಕೊನೆಯದಾಗಿ ನಂದು ಅದೇ ಮಾತು, ಸತ್ಯಕ್ಕೆ ಜಯ ಇದೆ. ಸ್ವಲ್ಪ ತಡ ಆಗಬಹುದು, ಒಂದಷ್ಟು ದಿನಗಳ ಕಾಲ ಮುಂದೂಡಬಹುದು, ಆದ್ರೆ ಒಂದಲ್ಲ ಒಂದು ದಿನ ಸತ್ಯಕ್ಕೆ ಜಯ ಇದೆ. ಹಾಗಂದ ಮಾತ್ರಕ್ಕೆ ಇದೇ ಸತ್ಯ ಅನ್ನೋದು ನನ್ನ ವಾದ ಅಲ್ಲ. ಸತ್ಯ ಯಾವುದು ಬೇಕಾದರೂ ಆಗಿರಬಹುದು, ಆದ್ರೆ ಆ ಸತ್ಯಕ್ಕಂತೂ ಜಯ ಸಿಗಬೇಕು, ಜಯ ಸಿಗುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.